ಮೂರನೇ ಬಾಗಿಲಿಂದ ಎರಡನೇದು, ಮೂರು ಮೂರನೇದು.
ಬಟ್ ಒಂದು ಒಂದು ಮಹಾದ್ವಾರ, ಎರಡನೇ ಮಹಾದ್ವಾರ, ಇದು ಆಕ್ಚುಲಿ ನಾವು ಈಗ ನಿಮ್ಮ ವಾಡೆಯ ನಿಮ್ಮ ಖಾಸಗಿ ಇದಕ್ಕೆ ಒಳಗಡೆ ಬರ್ತೀವಿ ಅಂದಂಗೆ ಆಯ್ತು.
ಹ್ಞೂ ಹೌದು ಹೌದು. ಹ್ಞೂ ಬನ್ನಿ. ಇದರಿಗೆ ಕಾಣೋದು ಕಚೇರಿ ಮನೆ ಅಂತ, ಕೋರ್ಟ್ ಅದು.
ಏನದು
ಕೋರ್ಟ್ ಕೋರ್ಟ್ ಅಂತ ಇತ್ತು ಅದು.
ಕೋರ್ಟ್ ಆವಾಗ?
ಮುತ್ಯಾರ ಕಾಲದಾಗ ಕೋರ್ಟ್ ಇತ್ತು. ಅವರು ಸೆಕೆಂಡ್ ಕ್ಲಾಸ್ ಮ್ಯಾಜಿಸ್ಟ್ರೇಟ್ ಅಂತ ಹೇಳಿ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಇವ್ರ ಕೈಯಾಗ ನಮ್ಮ ಶಿವಾನಂದ ಕೋಸಲಿಗೆ ಅವ್ರ ಫಾದರ್ ಭೀಮಪ್ಪ ಕೋಸಲಿಗೆ ಅವರೆಲ್ಲ ಅಂಡರ್ ಪ್ರಾಕ್ಟೀಸ್ ಮಾಡಿದಂಥವ್ರು.
ಹಾಂ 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 ಇದು ಕೋರ್ಟ್.
ಮೂರು ತಿಂಗಳ ಶಿಕ್ಷೆ, ಒಂದು ಒಂದು ಸಾವಿರ ರೂಪಾಯಿ ದಂಡ ವಿಧಿಸುವ ಅಧಿಕಾರ ಇತ್ತು.
ಹ್ಞೂ ಹ್ಞೂ ಈ ಭಾಗದ ಎಲ್ಲ
ಎಲ್ಲ ಸೌಂದತ್ತಿ ಮತ್ತು ಬೈಲಹೊಂಗಲ ಎಲ್ಲ ವ್ಯಾಜ್ಯಗಳು ಇಲ್ಲೇ ಇಲ್ಲೇ ಆಗ್ತದೆ.
ವ್ಯಾಜ್ಯಗಳು ಇಲ್ಲೇ ನಡೀತಿತ್ತು. ಹ್ಞೂ ಏನು ಹತ್ತೊಂಬತ್ತು ನೂರ ಹದಿನೈದು ಹತ್ತೊಂಬತ್ತು ನೂರ ಐವತ್ತರ ಎರಡನೇ ದರ್ಜೆಯ ನ್ಯಾಯಾಧೀಶರಾಗಿ ಇದೇ ನ್ಯಾಯಾಲಯದಲ್ಲಿ ಸೇವೆ ಸಲ್ಲಿಸುವ ಕಾರಣ ಅವರ ಹಾಗೂ ನ್ಯಾಯಾಲಯದ ಸವಿನೆನಪು.
ಇದು ಮೊದಲು ಸಾಂಗ್ ಇತ್ತು. ಅದು ಬಿದ್ದುಗಳೇ ಇದನ್ನು ಮತ್ತೊಂದು ರಿನೋವೇಟ್ ಮಾಡಿದ್ವಿ. ಹೀಗೆ ನಾವು ನಮ್ಮ ಫೌಂಡೇಶನ್ ವರ್ಕಿಗೆ ಯೂಸ್ ಮಾಡ್ತೀವಿ. ರೈತರ ಟ್ರೈನಿಂಗ್ ಆಗಲಿ ಇತಿಹಾಸ.
ಹೌದು, ಏನು ಫೌಂಡೇಶನ್ ಏನು ಏನು ಏನೇ ಮಾಡ್ತಾ ಇದ್ದೀರಿ ತಾವು?
ಈಗ ನಾವು ಕೃಷಿ, ನಾವು ಹೆಚ್ಚಾಗಿ ನಮ್ಮ ಕೃಷಿ ಪ್ರಧಾನ ಇರೋದ್ರಿಂದ ಕೃಷಿಗೆ ಸಂಬಂಧಪಟ್ಟಂಗೆ ಒಂದೊಂದಿಷ್ಟು ಡೆಮಾನ್ಸ್ಟ್ರೇಷನ್ ಪ್ಲಾಟ್ಗಳು, ಕೃಷಿಗೆ ಸಂಬಂಧಪಟ್ಟಂಗೆ ಇವು ರೈತರಿಗೆ ಟ್ರೈನಿಂಗ್ ಟ್ರೈನಿಂಗ್ಗಳು ಒಳಗೆ ಮುಂದೆ ಇಲ್ಲಿ ಒಂದು ಚಚಡಿ ದೇಶಗತಿಯ ಸಾಮಾಜಿಕ ಕೊಡುಗೆಗಳು ಅಂತ ಒಂದು ದೊಡ್ಡ ನ್ಯಾಷನಲ್ ಲೆವೆಲ್ ಒಂದು ಪ್ರೋಗ್ರಾಮು ಮಾಡಿದ್ವಿ.
ಓಕೆ, ಹಾಂ, ಕಾರ್ಯಕ್ರಮಗಳನ್ನು ಕಾರ್ಯಕ್ರಮ ಮಾಡಿದ್ರು
ಮತ್ತು ಇತಿಹಾಸ ಉಳಿಸಿ ಅಂತೇಳಿ ಬೈಲಹೊಂಗಲದಾಗ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ ಕಾಲೇಜ್ದಾಗ. ಹೀಗೆಲ್ಲ ಬೇರೆ ಬೇರೆ ಎಲ್ಲ ಕ್ವಿಜ್ ಕಾಂಪಿಟೇಷನ್ ಅವೆಲ್ಲ ಮಾಡ್ತಾ ಇದ್ವಿ.
ಮಾಡ್ತಾ ಇದ್ದಾರೆ.
ಇದು ನಮ್ಮದು ಲೈಬ್ರರಿ. ಇದು ಸುಮಾರು ಒಂದು ಮೂರು ಸಾವಿರ ಬುಕ್ಸ್ ಇದೆ.
ಮೂರು ಸಾವಿರ ಪುಸ್ತಕ ಇವೆ, ತುಂಬ ಹಳೆಯ ಪುಸ್ತಕಗಳಿವೆ.
ಎಲ್ಲ ಹಳೆಯ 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 ಪುಸ್ತಕಗಳು, ಹಳೆಯ ಹೊಸವು ಅದಾವು, ನಾವು ತೊಗೊಂಡಿರೋದಾವು. ಇದು ವಿಶೇಷ ಅಂದ್ರೆ ನಿಮಗೆ ಇದು ಒಂದು ಪಂಚಾಂಗ,
ಹ್ಞೂ
ಇದು ಕೈಬರ ಪಂಚಾಂಗ ನೋಡ್ರಿ.
ಈ ಕಡೆ ಬನ್ನಿ. ಸುಸ್ತಿನ ಸಂವತ್ಸರದ ಪಂಚಾಂಗ ಒಳಗಡೆ ಇದೆ.
ಇದು ಪಂಚಾಂಗ ನೋಡ್ರಿ,
ಯಾವಾಗಿಂದ, ಯಾವ ವರ್ಷದ್ದು
ಇದು ನೋಡ್ರಿ, ಇವೆಲ್ಲ ಕೈಬರ
ಕೈಬರಹದ ಪಂಚಾಂಗ?
ಇದು ಎಷ್ಟು ನೀಟಾಗಿ ಬರೆದಿರ್ತಾರಂತಂದ್ರೆ ಆ ಕುಂಡ್ಲಿ ಹಾಕೋ ನೋಡ್ರಿ, ಕುಂಡ್ಲಿಗಳು ಎಷ್ಟು ಫೈನ್ ಮಾಡ್ಯಾರ ಅದು ನೋಡ್ರಿ, ಅವು ನೋಡ್ರಿ, ಅದೆಲ್ಲ ಕುಂತು ಕೈಲಿನ ಮಾಡ್ಬೇಕು ಇವನು ಅಷ್ಟ.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಮಿಷಿನ್ ಇದು ಇಷ್ಟು ನೀಟಾಗೋಲ್ಲ ಈಗೆಲ್ಲ ನೋಡ್ರಿ. ಇವೆಲ್ಲ ಪಂಚ.
ಕುಂಡ್ಲಿ ಕುಂಡ್ಲಿಗಳು ನೋಡ್ರಿ ಎಷ್ಟು ನೀಟಾಗಿ.
ಅದು ಬಣ್ಣದ ಕಾಂಬಿನೇಷನ್ನು ಮತ್ತು ಅಕ್ಷರಗಳು ಪ್ರಿಂಟೆಡ್ ಆದಂಗಿದೆ.
ಹ್ಞೂ ಇವೆಲ್ಲ ಗ್ಯಾಜೆಟರ್ಗಳು, ಹಳೆ ಗ್ಯಾಜೆಟರ್ಗಳು.
ಇಲ್ಲಿ ನಿಮ್ಮ ಚಿಚಡಿಯ ಚಚಡಿಯ ಇತಿಹಾಸಕ್ಕೆ ಸಂಬಂಧಪಟ್ಟ ಪುಸ್ತಕಗಳು ಇವೆ, ದಾಖಲೆಗಳು, ಪುಸ್ತಕಗಳು.
ಅದಾವ ಒಂದಿಷ್ಟು ಅದಾವ, ದಾಖಲೆಗಳು ಅದಾವು ಎಲ್ಲ ಅದಾವ.
ಈ ಲೈಬ್ರರಿನ ಬೇರೆಯವ್ರು ಯಾರು ಬಂದರೆ ಬಳಸ್ಕೋಬೋದು, ನೋಡ್ಬೋದು, ಇಲ್ಲೇ ಇಟ್ಟು ಹೋಗ್ಬೋದು.
ಬಳಸ್ಕೊಂಡು ಹೋದ್ ಇಲ್ಲೇ ಇಟ್ಟು ಹೋಗ್ಬೇಕು, ನಾವು ಕೊಡೋದಿಲ್ಲ. ಯಾಕಂದ್ರೆ ನಾವು ಅನುಭವ ಆಗಿದೆ ಎಂತ ದಾಖಲೆಗಳನ್ನು ಕೊಟ್ಟಿದ್ದವು ಹೋಗಿಬಿಟ್ಟಾರೆ.
ಖಂಡಿತ ಆ ಕಡೆನೇ ಹೋಗ್ಯಾರ.
ಅದಕ್ಕೆ
ಬಟ್ ಯಾರೇ ಹಂಗೆ ತೆಗೆದು ಆಸಕ್ತರು ಯಾರು ಬಂದರೆ ಇದನ್ನು ಅವರಿಗೆ ಉಪಯೋಗ ಮಾಡ್ಕೊ.
ಇದು ಇದು ಉಪಯೋಗ ಮಾಡ್ಬೋದು. ಹ್ಞೂ
ವಡೆ ಲಕ್ಷ್ಮಿನೂ ಅನ್ಬೋದಲ್ಲ.
ವಾಡೆ ಲಕ್ಷ್ಮೀ ಮಾಡ್ಬೋದು. ಹೌದು,
ಇದನ್ನ ಯಾರು ಕಟ್ಟಿದವ್ರು ಯಾರು ಗೊತ್ತಿದೆ?
ಇಲ್ಲ ಇಲ್ಲ ಸೆಪ್ಟಾರ್ನ್.
ಅದು ಕಾರ್ತಿವೀರ ಎರಡು ಅಂತೇಳಿ, ಎರಡನೇ ಎರಡನೇ ಕಾರ್ತಿವೀರ, ರಟ್ರ ಅರಸ ಎರಡನೇ ಕಾರ್ತಿವೀರ.
ಹಾಂ,
ನಮಗದು ಗೆಜೆಟ್ ಇದ್ದಾಗ ಅಷ್ಟೇ ನೋಡ್ಬೋದು ಕಾಪಿ ಅದು. ಅವರು ಮೋಸ್ಟ್ಲಿ ಅವರು ಕಟ್ಸಿರ್ಬೇಕು.
ಅದು ಇದೆಲ್ಲ ಮೂಲ ಸ್ಟ್ರಕ್ಚರ್ ಮೊದಲಿಂದ ಹೀಗೆ ಇದೆ,
ಮೊದಲಿಂದ ಮೊದಲಿಂದ ಹೀಗೆ ಅದು, ಮೊದಲಿಂದ ಹೀಗೆ.
ಅಥವಾ ಯಾರು ಚೇಂಜ್ ಮಾಡಿದ್ದೇನಿಲ್ಲ
ಇಲ್ಲಿ ಚೇಂಜ್ ಮಾಡಿದಂದರೆ ಫ್ಲೋರಿಂಗು, ಪ್ಲಾಸ್ಟರಿಂಗ್ ಪ್ಲಾಸ್ಟರಿಂಗು ಈ ಕಟ್ಟಿಗೆದು ಪಟ್ಟಿಗೆ ಅದೆಲ್ಲ ಸೇಮ್ ಅದು.
ಅಷ್ಟೇ. ಬಟ್ ಇದು ಮೂಲ ಇದೇನು ಸ್ಟ್ರಕ್ಚರ್ ಇದೆ. ಹಾಂ
ಇದು ಇದೇನಾಗ್ಯದ ಅಂದ್ರೆ ಇದು ಮೇಲೆ ಇನ್ನೊಂದು ಸ್ಟೋರಿ ಇತ್ತು ಇದ್ರ ಮ್ಯಾಗೆ, ಇದ್ರ ಮ್ಯಾಗ ಇನ್ನೊಂದು ಸ್ಟೋರಿ ಇತ್ತು.
ಹಾಂ ಹಾಂ ಹಾಂ
ಮದ್ದು ಗುಂಡು ಒಳಗೆ ಬೀಳಾಕತ್ತಂದ್ಗಳೇ ಅದನ್ನು ಕಟ್ ಮಾಡಿ ತಳಗೆ ಇಳಿಸ್ತಾರೆ, ಇಷ್ಟಕ್ಕೆ ಮಾಡ್ತಾರೆ.
ಹಾಂ ಹಾಂ ಹಾಂ
ಈ ಅಲ್ಲಿ ಈ ಮೂಲ್ಯಾಗ ನೋಡ್ರಿ, ಇಲ್ಲಿ ಅಲ್ಲಿ ಒಂದು ಈ ಈ ಕಂಬದ ಮ್ಯಾಗ ಒಂದು ಸಣ್ಣ ಇಟ್ಟ ಗಡಿ ಅದ ನೋಡ್ರಿ, ಅಲ್ಲಿ ಇನ್ನೊಂದು ಕಂಬ ಮ್ಯಾಗ ಇತ್ತದ ಮ್ಯಾಗ.
ಹ್ಞೂ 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 ಹ್ಞೂ
ಈಗ ನಾವು ಏನು ಮಾಡಿ ಇದು ಏನಾಗೈತಿ, ಇದು ರಿಪೇರ್ ಮಾಡ್ಬೇಕಂತೇಳಿ ನಾವು ನಾವು ಹಿಂದೆ ನಮ್ಮ ಫಾದರ್ ಮನ್ಯಾಗ ನೋಡಿದ್ರಂತ ಇದು ಮ್ಯಾಗ ವೇಟ್ ಐತಿ, ವೇಟ್ ತೆಗೆದುಗಳು ಹಿಂಗೆ ಡ್ರಿಫ್ಟ್ ಆಗಾಕತ್ತೈತಿ.
ಹ್ಞೂ ಹ್ಞೂ ಹ್ಞೂ
ಡ್ರಿಫ್ಟ್ ಆಗಾಕತ್ಗಳು ಸುಮ್ಮ ಅವ್ರು ಏನೂ ಮಾಡಲಿಲ್ಲ ಅದನ್ನು. ನಾವು ಬಂದು ಇನ್ನೊಂದು ಕೆಡ್ತೈತಿ ಅಂತೇಳಿ ಮ್ಯಾಗ ಅದು ಮತ್ತೆಲ್ಲ ತಗಡಾಕಿ ಟಿನ್ ಶೀಟ್ಸ್ ಹಾಕಿ ನೀರು ಒಳಗೆ ಬರಬಾರ್ದು ಅಂತೇಳಿ ಇಟ್ಕೊಂಡಿವಿ.
ಇಲ್ಲಿ ಎಲ್ಲ ಸಿದಾರ ಎರಡು ಅಂತಸ್ತಿನ ಕಟ್ಟಡ.
ಇವೆಲ್ಲ ಸಾಗವಾನಿ ಕಟ್ಟಿಗೆನೇ ಅದೆಲ್ಲ. ಹ್ಞೂ
ಆಮೇಲೆ ನಿಮಗೂ ಮತ್ತು ಕಿತ್ತೂರು ಸಂಸ್ಥಾನಕ್ಕೂ ಏನು ಸಂಬಂಧ?
ಕಿತ್ತೂರು ಮಲ್ಲಿಕಾರ್ಜುನ ಮೊದಲನೇ ಕುಟುಂಬ ನಮ್ಮ ಮನೆ ಹೆಣ್ಮಗಳು ರುದ್ರಮ್ಮ ರುದ್ರಮ್ಮ ರುದ್ರಮ್ಮ.
ಮೊದಲೇ ಕುಟುಂಬ ರುದ್ರಮ್ಮ ರುದ್ರಮ್ಮ
ಅದಕ್ಕೆ ಪ್ರೂಫ್ ಅನ್ನೋಕೆ ಅದು ಒಂದು ಸ್ವಲ್ಪ ಡಿಸ್ಪ್ಯೂಟ್ ಅದ. ಕಲ್ಲೂರು ಅವ್ರು ನಾವು ಅಂತಾರೆ, ಚದ್ರವ್ರು ನಾವು ಅಂತಾರೆ. ಅದಕ್ಕೆ ಕಲ್ಲೂರು ಚದ್ರಿ ಎಲ್ಲ ಅಂತಂಬ್ರೇನೆ ಅವರೆಲ್ಲ, ನಮ್ಮವ್ರ ಒಬ್ಬರಲ್ಲಿ ಹಿಂಗೆ ಎಲ್ಲ.
ಹ್ಞೂ ಹ್ಞೂ
ಆದ್ರೆ ಮೂಲತಃ ದೇಸಾಯಿ ಹೆಣ್ಮಗಳ. ಯಾಕಂದ್ರೆ ನಿಮಗೆ ಆಕಿ ಫಾದರು ಸಿದ್ದಪ್ಪ ದೇಸಾಯಿ ಅಂತ ಬರ್ತಾನೆ, ಪುಟ್ಟ ಸಿದ್ದಪ್ಪ ದೇಸಾಯಿ ಅಂತ ಅವನು ಶೂರ ಹಿಂಗೆ ಇರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಮುಂದೆ ನೋಡಿ ಯಾವಾಗ ಚೆನ್ನಮ್ಮ ಸತ್ತ ಮ್ಯಾಗ ಇವು ಆಕಿ ದತ್ತಪುತ್ರ, ಚೆನ್ನಮ್ಮನ ದತ್ತಪುತ್ರ ನಮ್ಮ ಸಹಾಯ ತೊಗೊಂಡು ಬೀಡಿ ಹೋದಾಗ ಮತ್ತು ದಾನ್ಲೆ ಎಬ್ಬಿಸ್ತಾನೆ.
ಹ್ಞೂ ಹ್ಞೂ
ಅದು ಅದು ಉಲ್ಲೇಖ ಅದ, ಗೆಜೆಟ್ ಅದ, ಈಗ ಅದನ್ನು ತೋರಿಸ್ತೇನೆ. ಇದು ಅದು ಇದು ಮೈಕ್.
ಇದು ಇದು ಸದರ್ ಅಂತೇಳಿ.
ಸದಾ.
ಹಾಂ, ಇದನ್ನು ಸ್ಥಾಪ ಇದು ವಾಡೆ ಕಟ್ಟುವ ಮುಂದಾಗಲಿ ಇದು ವಾಡೆ ಆಟ ನಮ್ಮ ಇವರು ಯಾರು ಅಡವಿಸಿದ್ದೇಶ್ವರ ರಾಜ ಅಂಕಲಿಗೆ ಅಡವಿಸಿದ್ದೇವು.
ಹ್ಞೂ
ಇಲ್ಲಿ ಒಂದು ವಿಭೂತಿ ಇಟ್ಟು ಇದನ್ನು ಇದು ಮಾಡ್ಯಾರ ಅಂತ ಹೇಳ್ತಾರೆ. ವಿಭೂತಿ ಗಟ್ಟಿ ಗಟ್ಟಿ ಇಟ್ಟು ಇದು ಸ್ಥಾಪನೆ ಮಾಡ್ಯಾರ. ಇಲ್ಲಿ ಯಾರೋ ಇದನ್ನು ತಪ್ಪು ಹಾನಿ ಸುಳ್ಳು ಹಾನಿ ಪಾನಿ ಮಾಡಿದ್ರೆ ಅವ್ರು ಒಂದು ವರ್ಷ ಒಳಗೆ ಅವ್ರಿಗೆ ಏನು ಪ್ರಾಯಶ್ಚಿತ್ತ ಆಗೋದು ಆಗ್ತದೆ.
ಹ್ಞೂ
ಈಗಾದರೂ ನಡೀತದೆ. ನಮಗೀಗ ನಾ ಇದ್ದಾಗ ಒಂದು ನಾಲ್ಕೈದು ನೋಡೀವಿ, ಮಾಡಬೇಡ ಅನ್ನೋದು ಮಾಡ್ಯಾರ, ಅವ್ರಿಗೆ ಅನುಭವ ಆಗ್ಯದ.
ಇಲ್ಲೇನು ಆಣಿ ಅದು ಮಾಡಿಸ್ತೀರಿ?
ಆನಿ ಆನಿಕಿ ಊರಾಗ ಜಗಳ ಬರ್ತಾವೆ, ಇಲ್ಲೇ ಬರ್ತಾರೆ ಯಾರು ಇದ್ರು ಯಾರು ಮುಚ್ಚಿ ನಾ ಮಾಡಿಲ್ಲ ಅಂತೇಳಿ ಹಿಂಗೆ ಪ್ರಮಾಣ ಪ್ರಮಾಣ ಮಾಡಿದ್ರೆ ಆಗಲ್ಲ.
ಹಾಂ, ಇಲ್ಲೇ ಕರ್ಕೊಂಬರ್ತಾರೆ. ಹಾಂ ಹಾಂ ಈ ಎದುರಿಗೆ ನಿಂತು ಹೇಳ್ಬೇಕು. ಹಾಂ ಹಾಂ
ಇದು ಜಡ್ಜ್ಮೆಂಟ್ ಸೀಟ್ ಇದ್ದಂಥದ್ದು.
ಹಾಂ
ಇವ್ ಅವರೊಬ್ಬರೇ ಕೂತು ಇಲ್ಲಿ ನ್ಯಾಯ ನಿರ್ಣಯ ಮಾಡ್ತಿದ್ರು.
ಯಾರು ಇವ್ರು ಇದು ಮೂರ್ತಿ?
ಇವರು ನಮ್ಮ ಮುತ್ಯಾಚಾರ ವೀರಭದ್ರಪ್ಪ ದೇಸಾಯಿ ಅಂತೇಳಿ ಅವರೊಬ್ಬರ ಅವರೊಬ್ಬರೇ ಕೊಡ್ತಿದ್ರು.
ಹಾಂ ಹಾಂ ಅವರೇ ಕೊಡ್ತಿದ್ರಿ? ಅವರೊಬ್ಬರೇ, ಉಳ್ಕಿದವ್ರು ಯಾರು ಕೊಡ್ತಿಲ್ಲ.
ಉಳ್ಕಿದ್ರೆ ನಾವು ಯಾರು ಮ್ಯಾಗ ಸಾಹಸ ಮಾಡೇ ಇಲ್ಲ. ನಾವೇನು ಇರ್ತದ.
ಅವರೇ ಕೂತ್ ನ್ಯಾಯ ಪಂಚಾಯತಿ ಮಾಡ್ತಿದ್ರು.
ಹ್ಞೂ ಹ್ಞೂ ಈಗ ನಾವು ಅಂದರೆ ಆಚೆ ಕೂತ್ಕೊಂಡು ಮಾಡ್ತೀವಿ ಎಲ್ಲ. ಯಾಕಂದ್ರೆ ಈಗಿನ ನ್ಯಾಯಗಳೇನು ಸುಳ್ಳು ಹೇಳ್ಬೋದು, ಈಗ ನಮಗೆ ಗೊತ್ತಿರೋದಿಲ್ಲ. ಇಲ್ಲಿ ಗುರುಚರಿತ್ರೆ ಓದಿಸಿದ್ರು ಒಮ್ಮೆ,
ಹೌದು, ಹಾಂ ಹಾಂ ಅವಾಗ.
ನಮ್ಮ ಫಾದರ್ ಓದಿಸಿದ್ರು, ಇಲ್ಲೇ ಓದ್ತಿದ್ರು ಅವರು.
ಹಾಂ.
ಇಲ್ಲೇ ಓದೋ ಹೊತ್ನ್ಯಾಗ ಏನಾಯಿತು, ಅದೊಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದು ಅವ್ರ ಹೆಲ್ತ್ ಅಥವಾ ಮನೆದು ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಗುರುಚರಿತ್ರೆ ಓದಿಸಿದ್ರು.
ಅಲ್ಲ, ಅವರು ಶ್ರೀಧರ ಸ್ವಾಮಿಗಳಿಗೆ ನಿಮ್ಮ ಫಾದರಿಗೆ ಅಲ್ಲ ಏನು ಬಕ್
ಇಲ್ಲ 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 ಹಂಗೆ ಇಲ್ಲಿ ಕುಲಕರ್ಣಿ ಅಂತ ಒಬ್ಬರು ಸ್ವಾಮಿಗಳಿದ್ರು ಅಲ್ಲಿ ಬೆಳಗಾವ್ದಾಗ. ಅವ್ರ ಮೈಯಲ್ಲಿ ಶ್ರೀಧರ ಸ್ವಾಮಿಗಳು ಬಂದು ಇದು ಮಾಡ್ತಾರೆ.
ಹ್ಮ್
ಅವಾಗ ಒಂದು ಸಲ ಏನಾಯ್ತು, ಇವರು ನಮ್ಮ ಫಾದರ್ ಒಬ್ಬರು ಹೋಗಿದ್ರು, ಅವ್ರು ಆಫ್ರಿಕಾದಿಂದ ಒಂದಿಷ್ಟು ಮಂದಿ ಬಂದಿದ್ದರು. ಅಲ್ಲಿ ಕೇಳೋ ಹೊತ್ನ್ಯಾಗ ಅವ್ರ ಭಾಷೆ ಗೊತ್ತಾಗಿಲ್ಲ ಹೇಳಕ್ಕೆ, ಆಫ್ರಿಕನ್ ಭಾಷೆದಾಗ ಹೇಳ್ಬೇಕಲ್ಲ. ಅವಾಗ ಸ್ವಾಮಿಗಳು ಅವ್ರ ಭಾಷೆದಾಗ ಹೇಳಿದ್ರು, ಆಫ್ರಿಕನ್ ಭಾಷೆದಾಗ ಹೇಳಿದ ಕೂಡಲೇ ಅವ್ರು ಹುಚ್ಚೆದ್ದು ಕುಣಿಯಾಕತ್ರು.
ಹ್ಮ್
ಏನು ಹಿಂಗಂತೆ, ಅದು ಅಷ್ಟು ಪವಾಡ. ಇಲ್ಲಿ ಇಲ್ಲಿ ಅದು ಗುರುಚರಿತ್ರೆ ಓದೋ ಮುಂದೆ ದೀಪ ಏಕ್ದಮ್ ಡಿಮ್ ಆಗಿ ಹೋಗಾಕಿತ್ತು.
ಹ್ಮ್
ಅವ್ರು ಓದಾರು ಓದ್ತಿರ್ತಾರಲ್ಲ, ಏನಪ್ಪ ಮತ್ತು ನಮಗೆ ಸಮಸ್ಯೆ ಬಂತಲ್ಲ ಇದು ಅನ್ನೋದಕ್ಕೆ ಮತ್ತೆ ಪ್ರಜ್ವಲ ಆಗಿ ಮತ್ತೆ ಇದಾಗಿ ಅಂದ್ರೆ ಆ ಒಂದು ಶಕ್ತಿ ಏನೇ ಅದ ಏನು ಅವನೇ ಪವರ್ಫುಲ್ ಅದು.
ಇದೆ ಶ್ರೀಧರ ಸ್ವಾಮಿ.
ಈಗಾದ್ರೂ ನಾವು ಅಂತ ಏನು ಸಮಸ್ಯೆ ಬಂದರೆ ಅವತ್ತೊಂದು ಇದು ನಮಃಶಾಂತ ಇದೀಗ
ಹ್ಞೂ ಹ್ಞೂ ಹೊರಗಡೆ ಹೋಗಿರ್ತೀರಿ?
ಹೊರದಲ್ಲಿಗೆ ಹೋಗಿಲ್ಲ.
ಹೋಗ್ರಿ, ಹೋಗ್ಬರ್ರಿ.
ಇದು ಫ್ರೀ ಮ್ಯಾಸನ್ಸ್ ಹಾಲ್ ಅಂತ ಇದು
ಹ್ಞೂ
ಇದು ಸಲಹಾ ಸಮಿತಿ ಮೆಂಬರ್ ಅವರು. ಮೊದಲನೇ ಮಹಾಯುದ್ಧ ಎರಡನೇ ಮಹಾಯುದ್ಧದಾಗ ತೆಗೆದಂಥ ಫೋಟೋ ಇದು.
ಹ್ಞೂ
ಸಲಹಾ ಸಮಿತಿ ನಮ್ಮ ಅಜ್ಜ ಅವ್ರದ್ದು ಸಲಹಾ ಸಮಿತಿ ಮೆಂಬರು ಹಾಗೂ ರಿಕ್ರೂಟಿಂಗ್ ಆಫೀಸರ್ ಅಂತ ಕೆಲಸ ಮಾಡ್ತಾರೆ.
ಹಾಂ ಹಾಂ
ಇದು ಲಿಂಗಾಯತರ
ಈ ಅಲ್ಟ್ರಾ ರುದ್ರಗೌಡರು ಅಂದರೆ ಧಾರವಾಡ ಜಿಲ್ಲೆ ಇದ್ದು ನಿಮಗೆ ಈ ಹಾಂ ಹಾಂ ಹಾಂ
ನಮ್ಮ ಮುತ್ತಾಜ ಮಾಮ. ಹಾಂ ಹಾಂ ಧಾರವಾಡ ನಮ್ಮ ನಮ್ಮ ಮುತ್ತಾಜನ್ ಮಾಮಾರವರು. ಇದು ಕೃಷಿ ಆಗಿನವರು ಕೃಷಿ ಕಾರ್ಯಕ್ರಮ ಮಾಡ್ಕೊತ ಬಂದರು. ಬ್ರಿಟಿಷ್ ಕೃಷಿ ಅಧಿಕಾರಿಗಳು ಇವರೆಲ್ಲ ಇಲ್ಲಿ ಊರಾಗ ಕಾರ್ಯಕ್ರಮ ಹಾಕ್ಕೊಂಡು ಸ್ಯಾಮ್ಸನ್ ಬಂಡಿಂಗು ಅವೆಲ್ಲ ಹಾಕ್ಕೊಂಡಂಥ ಪ್ರೋಗ್ರಾಮ್ ಇದು.
ಹ್ಞೂ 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 ಹ್ಞೂ
ಅವೆಲ್ಲ ಕೃಷಿ ಅಧಿಕಾರಿಗಳು. ಇವರು ಅಟ ರುದ್ರಗೌಡರು ನಮ್ಮ ಅಜ್ಜ ಅವರು.
ಹ್ಞೂ
ಇದು ರುದ್ರಗೌಡರು ರಿಟೈರ್ ಆದಾಗ ಇಲ್ಲಿ ತೆಗೆದಂಥ ಫೋಟೋ, ಸತ್ಕಾರ ಸಮಾರಂಭ ಅದು.
ಹ್ಞೂ ಹ್ಞೂ ಹ್ಞೂ. ಏನಿದು ಪಾನ್ ಸುಪಾರಿ ಚಿಚಡಿ ವಾಡೆಯಲ್ಲಿ ಜರುಗಿದ ಸಮಾರಂಭ?
ಪಾನ್ ಸತ್ಕಾರ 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 ಪಾನ್ ಸುಪಾರಿ ಅಂತಿದ್ರು.
ಪಾನ್ ಸುಪಾರಿ ಅಂತಿದ್ರು ಹತ್ತೊಂಬತ್ತು ನೂರ ಹದಿಮೂರರಲ್ಲಿ.
ಹ್ಞೂ ಹಾಂ ಇದು ನನ್ನ ಊರಿಗೆ ಕರ್ಕೊಂಡು ಬಂದಾಗ ನಾ ಹೇಳಿದೆ ನಿಮ್ಗೆ, ಮುರುಘ ಹಾಂ ಮುರುಘ ಹಾಂ ಮುರುಗೋಡು ಶ್ರೀಗಳು ನಮ್ಮ ಮುತ್ಯ ನಾನು.
ಹಾಂ ಹಾಂ ಪಾಲ್ಕೆ ಪಲ್ಲಕ್ಕಿ ಒಳಗೆ ಈ ಫೋಟೋದಲ್ಲಿರೋರು ನೀವೇ?
ಹೌದು,
ಓಕೆ.
ಇದು ನಮ್ಮ ಮುತ್ತ ನಮ್ಮ ಫಾದರ್ ಮದುವೆ ಇದು
ಹಾಂ ಹಾಂ
ಏನು ಪ್ರೊಸೆಷನ್ ಅದು.
ಇದು
ಇದು ನಮ್ಮ ಫಾದರ್ ಮದುವೆ ಟೈಮ್ದಾಗ ಎಲ್ಲ ಹಿರಿಯರು, ನಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ಯಾಮಿಲಿ ಫೋಟೋ ಅದು.
ಹ್ಞೂ ಹ್ಞೂ
ಅದು ಫ್ಯಾಮಿಲಿ ಫೋಟೋ ಅದು. ಇವರು ನಮ್ಮ ಮೂರು ಮಂದಿ ಅಜ್ಜಗಳು.
ಹ್ಞೂ ಹ್ಞೂ
ಇವರು ಥರ ಈಚೆ ಇವರು ಆಟೋ ದತ್ತಕೋಕಾರ, ಆಟೋ ರುದ್ರಗೌಡರಿಗೆ ದತ್ತಕೋಕಾರ ಇವರು.
ಹ್ಞೂ ಹ್ಞೂ ಹ್ಞೂ
ಇವರು ನಮ್ಗೆ ಎದಕ್ಕೆ ಸಣ್ಣ ಅಜ್ಜಾರು ಇವರು. ಇವರು ನಮ್ಮ ಅಜ್ಜ.
ಹಾಂ
ಇವರು ಮೊದಲೇ ಕುಟುಂಬ, ಆಲ್ಮೇಲ್ ದೇಶ್ಮುಖ್ರ ಮಗಳು.
ಹ್ಞೂ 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 ಹ್ಞೂ
ಇವರು ಹಂದಿಗನೂರು ದೇಶ.
ವಾಡೆ ಸಮಾರಂಭ.
ಹ್ಞೂ ಇದು ನಮ್ಮ ಫಾದರು, ಮದರು, ಬ್ರದರು. ಇದು ಪೂನಾದ ತಿಲಕರು, ಮುಂದೆ ಶಾಹು ಮಹಾರಾಜ.
ಬಾಲಗಂಗಾಧರ ತಿಲಕರು.
ಹ್ಞೂ ರೀ,
ಹ್ಞೂ ಹ್ಞೂ ಹ್ಞೂ
ಬಾಲ್ ಬಾಲಗಂಗಾಧರ ತಿಲಕರು ರುದ್ರಗೌಡರು ಇಬ್ಬರು S S L C pass ಅಂತ ಆ ಬ್ಯಾಚ್.
ಒಬ್ಬ ಹಾಂ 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 ರುದ್ರಗೌಡರು ಇದ್ದಾರೆ ಇದರಲ್ಲಿ?
ಹ್ಞೂ ಇದ್ರಾಗಿಲ್ಲ ಇದ್ರಾಗಿಲ್ಲ ನಮ್ಮ ಫಾದರ್ ಯಾರು ಇಲ್ಲ.
ನಿಮ್ಮ ಫಾದರ್
ಇದು ಕೆ ಎಲ್ ಇ ಸೊಸೈಟಿ ಮೊದಲೇ school, A V high school, Anglo vernacular school.
Anglo vernacular school ಭೇಟಿ.
ಈ ಜಿ ಐ ಸ್ಕೂಲ್ಗಿಂತ ಮೊದಲು ಹೆಸರು ಇರ್ತದೆ Anglo vernacular school K ಮೊದಲನೇ ಸ್ಕೂಲ್ ಅದು.
K L E, ಇವತ್ತಿನ ಕೆ ಎಲ್ ಇಯ ಮೊದಲನೇ ಸ್ಕೂಲ್.
Anglo vernacular British officer inspection ಬಂದಂಥ ಫೋರ್ ಸ್ಕೂಲ್. ಅವರೆಲ್ಲ ಸಪ್ತ ಋಷಿಗಳು, ನಮ್ಮ ಅಜ್ಜ ಅವರು, ವೈಜಪ್ಪ ಅನುಗಳು, ರುದ್ರಗೌಡರು ಎಲ್ಲ ಕಂಪ್ನಿ ಅದು.
ಇವೆಲ್ಲ ಅಪರೂಪದ ಫೋಟೋಗಳು ಎಲ್ಲಿ ನಿಮ್ಮಲ್ಲೇ ಇತ್ತು ಅಥವಾ ಬೇರೆ ಕಡೆ?
ಏ ನಮ್ಮನೆ ಇವೆಲ್ಲ ಇಲ್ಲೇ ಇದ್ದೀವಿ.
ಇಲ್ಲೇ ಇಲ್ಲೇ ಇತ್ತು.
ಇವು ನಮ್ಮ ಮುತ್ತಜ್ಜನ ಆಚೆ ಕುಂತವ್ರು ನಮ್ಮ ತಂದೆಯವರಲ್ಲೇ.
ಹ್ಞೂ
ಇವರು ಹಂದಿಗನೂರು ಮಾಮಲೆ ಈಚೆಗಡೆ ಅವರು. ಒಂದು ಎಲ್ಲಿ ಜಾಯಿಂಟ್ ಇಲ್ಲ ಅದು, ಎಲ್ಲಿ ಕಮ್ ಜಾಯಿಂಟ್ ಇಲ್ಲ.
ಎಲ್ಲಿ ಜಾಯಿಂಟ್ ಏನಿಲ್ಲ, ಏಕ ಯಾವುದು ಇದು
ಟೀಕ್ ಅದು ಇದೆಲ್ಲ ಟೀಕ್.
ಟೀಕನೆ ಇಷ್ಟ ಹೈಟ್ ಬರುತ್ತೆ.
ಹ್ಞೂ ಈಗ ನೋಡ್ರಿ, ಅದ್ರ ಮ್ಯಾಗ ಇನ್ನೊಂದು ಇನ್ನೊಂದು ಇದು ಸೈಜ್ ದೊಡ್ಡ, ಇದು ಕಮ್ಮಿ ಇವು ಕಟ್ ಮಾಡಿ ಕೆಳಗೆ ಇಳಿಸ್ಯಾರ ನೋಡ್ರಿ ಮತ್ತೆ.
ಹಾಂ ಓ, ಇನ್ನೂ ಹೈಟ್ ಇತ್ತು ಅಂದಂಗೆ ಆಯ್ತು ಇದು.
ಹಾಂ, ಇದು ಹೈಟ್ ಹಿಂಗೆ ಇಷ್ಟು ಹೈಟ್ ರೀ ಇನ್ನು.
ಈ ವಡೆ ಸಿನಿಮಾದವ್ರಿಗೂ ಒಂದು ಫೇವ್ರೆಟ್ ಶೂಟಿಂಗ್ ಸ್ಪಾಟ್.
ಹೌದು, ಇವು ಭಾಳ ಭಾಳಷ್ಟು ಸಿನಿಮಾಗಳು ಆಗ್ಯಾವ್ರಿ.
ಯಾವಾಗ?
ಒಂದು ಸೂರ್ಯಕಾಂತಿ ಅಂತ ಮೊದಲೇಕಾಗಿದ್ದು, ಅದು ವಾರೆವಾ ಅಂತ ಅದು ಮಾರ್ಚ್ ಟ್ವೆಂಟಿ ಟು ಭರ್ಜರಿ ಒಂದು ವೀರಪ್ಪ ನಾಯ್ಕ ವೀರಪ್ಪ ನಾಯ್ಕ ಅಂತ ಒಂದಿತ್ತು.
ವಿಷ್ಣುವರ್ಧನ್ ಅವ್ರದ್ದು,
ವಿಷ್ಣುವರ್ಧನ್ ಅವರು ಶ್ರುತಿ ಮಣಿ ಮಾಡಿರ್ಬೋದು ಇದ್ರಾಗ.
ಹ್ಞೂ
ಮುಂದೆ ಸೀರಿಯಲ್ಗಳು ಒಂದು ಎರಡು ಮೂರು ತೊಗೊಂಡಾರ. ಇದು
ಶರಣ್ ಅವ್ರದ್ದು
ಶರಣರ ಒಂದು ಪಿಕ್ಚರ್ ಆಗಿದೆ ಅದು, Maruti eight hundred eight hundred ಚೇತನದ ಆಗ್ಯದ ಬಿಡ್ರಿ, ಚೇತನ ಇವೆಲ್ಲ ಆಗ್ಯಾವ.
Maruti eight hundred
ಮತ್ತು ಹಲವಾರು ಸೀರಿಯಲ್ಗಳೊಳಗೂ ಕೆಲಸ ಮಾಡಿ ತೊಗೊಂಡಾರ.
ಸೀಲ್ಗಳು.
ಸೀಲ್ಗಳು
ಓಕೆ,
ಮರಾಠಿ.
ಮರಾಠಿ ಒಳಗಿದೆ, ಬಾಂಬೆ ಇದೆ.
ಹಾಂ, ಎಲ್ಲ ಬಾಂಬೆ ಪ್ರಾವಿನ್ಸ್ ಹ್ಞೂ.
ಹಾಂ ಹಾಂ
ಇದು ಮರಾಠಿ ಮೂಡಿ ಇದು ಇದು ಮರಾಠಿ.
ಹಾಂ ಹಾಂ
ಕೋರ್ಟ್ ಕೇಸ್ ನಿಂತಿದ್ರು ಕೋರ್ಟ್ ಇದ್ದಾಗ ಎಲ್ಲ ವಕೀಲರು ಈಚೆ ಕೊಂಡೋದು, ಹಿಂಗೆ ಈ ಸೈಡ್ ಈ ಸೈಡ್ ಎಲ್ಲ ಕೊಂಡೋದು.
ಮೊದಲೇ ಅದು ಅಲ್ಲಿಂದ ತೆಗಿತು.
ಹಾಂ
ಚಹಾ ನಾಷ್ಟ ಇಲ್ಲೇ ಮಾಡಿ ಮಾಡ್ಕೊತನ ಕೇಸ್ ಡಿಸ್ಕಸ್ ಆಗೋದಿಲ್ಲ.
ಹಾಂ ಹಾಂ
ನಿಂದೇನು ಹೇಳೋ ನಿಂದೇನು ಹೇಳೋ ನಿಂದೇನು ಓಪನ್ ಕೋರ್ಟ್ನ್ಯಾಗ ಆರ್ಡ್ರ್ ಮುಂದೆ ಜಗ್ಗು ಹಿಂದೆ ಜಗ್ಗು ಏನು ಏನೂ ಇಲ್ಲ.
ಹಾಂ ಏನಿದೆ?
ಮತ್ತು ಹಂಗೇನ್ರ ಒಬ್ಬ ಯಾವಾರ ಅಪರಾಧಿಗಳಿದ್ದ ಕಮತರ ಇರ್ತದಲ್ಲ, ಆ ಕಮತರ ಕಡೆಯಿಂದ ಸಣ್ಣಾಗಿ ಕಬೂಲಾದ ಮಟ್ಟ ಅವನು
ಜಜು.
ಹ್ಞೂ ಹ್ಞೂ ಹ್ಞೂ
ಕಬೂಲ್ ಆದ್ಮೇಲೆ ಅವನು ಮತ್ತೆ ಅವನಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಅವ್ನು ಹೋಗೋ ಮುಂದೆ ಮತ್ತೆ ಕಾಳು ಕಡಿ ರೊಕ್ಕ ಕೊಟ್ಟು ಹಂಗೆ ಮಾಡಬೇಡಿ ಮಗನ ಅಂತೇಳಿ ಕಳ್ಸೋದು.
ಹ್ಞೂ ಅಂದರೆ ನ್ಯಾಯವೂ ಇಲ್ಲೇ, ಆನಂತರ ಅದಕ್ಕೆ ಪನಿಷ್ಮೆಂಟ್ ಮತ್ತೆ ಪ್ರಾಯಶ್ಚಿತ್ತ
ಎಲ್ಲ ಹಾಂ ಪ್ರಾಯಶ್ಚಿತ್ತ ಏನಾಗಲಿ ಮಾ ಕೊಟ್ಟು ಮತ್ತೆ ಅವ್ನಿಗೆಲ್ಲ ಕ್ಯಾಶು ಕೈಂಡು ಕೊಟ್ಟು ಹಿಂಗೆ ಮಾಡಬೇಡ ಮಗನ ಅಂತೇಳಿ ಅವ್ನು ತಾಕೀತು ಮಾಡಿ ಕಳ್ಸೋದು.
ಕೊಟ್ಟು ಆಮೇಲೆ
ಅದು ಔಟ್ ಆಫ್ ಕೋರ್ಟ್ ಅಂದ್ರೆ ಎಲ್ಲ ಇದು ವಾಡಿದಿಂದನೇ ಕೊಡೋದು ಅವನ್ನೆಲ್ಲ. ಅವು ಎಷ್ಟು ಮಂದಿ ಕ್ಲೈಂಟ್ಸ್ ಬರ್ತಿದ್ರು, ಎಷ್ಟು ಮಂದಿ ಆರೋಪಿಗಳು, ಅವ್ರಿಗೆಲ್ಲ ಊಟ ಚಹಾ ನಾಷ್ಟ ಆಫೀಸರ್ ಎಲ್ಲ ವಾಡಿದಾಗೆ ಆಗೋದು ಎಲ್ಲ.
ಎಲ್ಲ ಇಲ್ಲೇ ವಾಡೆದಲ್ಲೇ ಆಗ್ತಿತ್ತು.
ದೊಡ್ಡ ಓಪನ್ ಕಾರ್ಯಕ್ರಮ ಹಿಂಗೆ ಬರೋದ.
ಈ ವಿಶೇಷ ಬನ್ನಿ ಪತ್ರಿ ಅದು ತಾವಾಗಿ ಇದ್ದಂಥ ಗಿಡಗಳು, ತಾವಾಗಿ ಹುಟ್ಟಿದ್ದು.
ಹ್ಞೂ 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 ಬಿಲ್ಪತ್ರೆ ಗಿಡ ಇದು.
ಹಾಂ, ಬಿಲ್ ಬಿಲ್ಪತ್ರಿ ಇದು ಬನ್ನಿ ಎಲ್ಲಿ ಭಾಳ ಅಪರೂಪ ಇದು.
ಬಿಲ್ಪತ್ರೆ ಬನ್ನಿ ಹಿಂಗೆ ಇರೋದಿಲ್ಲ, ಭಾಳ ಅಪರೂಪ. ಹ್ಞೂ
ಒಂದು ಇಲ್ಲೇ ಅಲ್ಲಿ ನಮ್ಮ ಮುತ್ತಜ್ಜಿ ಮುತ್ತಜ್ಜಿ ಒಂದು ಆಟ ಆಡೋದು ಕಲ್ಲು ನಂದಿ ಆಗ್ಯದ ಇಲ್ಲಿ ಮುಂದೆ, ಅದು ನ್ಯಾಚುರಲ್ ಆಗಿ
ಹ್ಞೂ ಹ್ಞೂ ಭಾಳ ಹಳೆಯ ಗಿಡಗಳು
ಭಾಳ ಹಳೆ ಗಿಡಗಳು. ನಾವು ನೋಡ್ತಾ ಇದ್ದೀವಿ ಈಗ ನೋಡಿ ನಮ್ಗೆ ಅರವತ್ತೆರಡು ಅದು ಇಲ್ಲ. ಇದು ನೋಡಿ ಬಸವಣ್ಣ ತನ.
ಇದು ಬಸವಣ್ಣ. ಓಕೆ.
ಹಾಂ, ಇದು ತನ್ನ ನ್ಯಾಚುರಲ್ ಆಗಿ ಹೌದು, ಆಟ ಆಟದ ಕಲ್ಲು ಇದು.
ಹಾಂ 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 ನಿಮ್ಮ ಅಜ್ಜಿಯವರು ಆಡ್ತಿದ್ದ ಕಲ್ಲನ್ನೇ ಬಸವಣ್ಣನ ಹಾಕ
ಹ್ಞೂ, ಎಲ್ಲ ಶ್ರೀ ಮಂತ್ರೋಳಿ ಶ್ರೀಗಳು ಬಂದು ಇವನ್ನೆಲ್ಲ ಶುದ್ಧ ಮಾಡಿ ಇದು ಮಾಡಿ ಒಂದು ಪಂಚಪೀಠ ಇರಲಿ ಅಂತೇಳಿ ಒಂದು ಇದು ಮಾಡಿದ್ದಾರೆ.
ಹ್ಞೂ ಮಾಡೋದಿರೋದು.
ಪತ್ರಿಕೆ ಸಿಗ್ತದೆ ನಿಮಗೆ,
ಹಾಂ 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 ಹಾಗೆ ಬೇರೆ ಗಿಡದಲ್ಲಿ ಸಿಗೋದಿಲ್ಲ.
ಸಿಗೋದಿಲ್ಲ.
ಇಲ್ಲ ಇಲ್ಲ.
ಮೂರು ಅದ, ನಾಲ್ಕು ಅದ, ಐದು ಅದ.
ಹ್ಞೂ ಹ್ಞೂ
ಇವು ಇವು ಇಬ್ಬರು ನನ್ನ ಮಕ್ಕಳು, ಇವ ನಮ್ಮ ತಮ್ಮನ ಮಗ.
ಮೂರು ಜನ ಗಂಡ್ಮಕ್ಳು. ಹಾಂ ಹಾಂ
ಈ ಮೂರು ಮಂದಿ ಇಂಜಿನಿಯರ್. ಇವು ಇವು ಬ್ರಿಟಿಷ್ ಬಂದು ಇಲ್ಲಿ ಒಕ್ಕಲ್ತನ ಮಾಡ್ಸೋಕೆ ಸಿಗ್ತದೆ.
ಹಾಂ ಹಾಂ ಹ್ಞೂ ಅವರಿಬ್ಬರು ಬೇರೆ ಕಡೆ ಕೆಲಸ.
ಇದನ್ನು ಕೇರ್ ಟೇಕರ್ ಅಂತೇಳಿ. ಇವು ಬೆಂಗಳೂರು ಕೆಲಸ ಮಾಡ್ತಾನೆ, ಇವನ್ನ ಕಲಿತಾ ಇದ್ದಾನೆ ರೀ.
ಇವ್ ನಡಿಗೆ ನಿಮ್ಮ ಮಕ್ಕಳು
ನಮ್ಮ ತಮ್ಮನ ಮಗ ರೀ, ನನ್ನ ಮಕ್ಕಳು.
ಆಜು ಬಾಜು ಇದ್ದಾರೆ.
ಅದು ತಮ್ಮನ ಮಗಳು.
ಹ್ಞೂ
ಆಕಿನ್ನ ಇಲ್ಲಿ
ಸರ್, ಇದು ಅಲ್ಲಿ ಹೋಗುತ್ತೆ.
ಅಲ್ಲಿ ಕೆಳಗೆ ನಾವು ಕೂತೀವಲ್ಲ ಅಲ್ಲಿ. ಹ್ಞೂ,
ಹಾಂ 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 ಇದನ್ನೇ ಮೇಲ್ಮುಂದೆ ಇತ್ತು, ಇದನ್ನ ತೆಗೆದು ನೀವು.
ಇದು ಕಲ್ಲು ಇದು ಹಾಂ ಸಗಣಿ ಸಾರ್ಸೋದೈತ್ರಿ, ಇದೆಲ್ಲ ಕಲ್ಲು ಹಾಕಿದ್ರು.
ಹಾಂ ಹಾಂ
ಇದು ಒಂದು ಸ್ವಲ್ಪ ರಿಪೇರಿ ಮೇಜರ್ ಐತೆ ನೋಡ್ರಿ. ಇದೆಲ್ಲ ಇದು ಡ್ರಿಫ್ಟ್ ಆಗ್ತಾ ಇದೆ.
ಹಾಂ
ಇದು ಇದು ರಿಪೇರಿ ಮಾಡ್ಬೇಕು ಇದನ್ನು.
ಇನ್ನೂ ಗಟ್ಟಿ ಇದೆ ಮೇಲೆ ಹಂಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದ್ರದ್ದು ಮೇಲ್ಗಡೆ ಇನ್ನೊಂದು ಅಂತಸ್ತು ಇತ್ತು ಅಂತ ಹೇಳಿ ಮೊದಲಿತ್ತು.
ಮೊದಲಿತ್ತು ಮೊದಲಿತ್ತು ಇಲ್ಲಿ ನೋಡ್ರಿ, ಇದ್ರ ಕೆಳಗೆ ಅದ್ರ ಕೆಳಗೆ ಒಂದು ಕಂಬ ಬರುತ್ತೆ.
ಕಂಬ ಬರುತ್ತೆ. ಹಾಂ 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 ಹಾಂ
ಹ್ಞೂ, ಕಟ್ ಮಾಡಿ ಕೆಳಗೆ ನಿಲ್ಸ್ಯಾರ ಇಲ್ಲಿ.
ಇಲ್ಲ, ಆ ಕಡೆ ಒಂದು ರೂಮು, ಈ ಕಡೆ ಒಂದು ರೂಮು.
ಏನು ಓಪನ್ ಐತಿ, ಸುಮ್ಮನೆ ಕವರ್ ಮಾಡಿದ್ರು.
ಓಪನ್ ಇತ್ತು
ಹ್ಞೂ, ಎಲ್ಲ ಓಪನ್ ಇಲ್ಲ, ಕವರ್ ಮಾಡಿ.
ಅಂದ್ರೆ ಇದು ಈ ಕಡೆ ಒಂದು ಕೂಡ್ಲಿಕ್ಕೆ
ಇನ್ನೊಂದು ರೂಮ್ ಅಲ್ಲಿ ಈ ಸಣ್ಣ ರೂಮ್.
ಇದೊಂದು ರೂಮ್. ಇದನ್ನ ಇದನ್ನ ನೋಡ್ಲಿಕ್ಕೆ ಬರ್ತಿರ್ತಾರೆ ನನಗೆ.
ಏ ಬರ್ತಾರೆ, ಭಾಳ ಜನ ಬರ್ತಾರೆ. ಇಲ್ಲಿ ಫಾರಿನರ್ಸು ಬರ್ತಾರೆ, ಶಾಲೆ ಮಕ್ಕಳು ಬರ್ತಾರೆ, ಕಾಲೇಜ್ ಆರ್ಕಿಟೆಕ್ಟ್ ಹುಡುಗರು ಬರ್ತಾರೆ ಸ್ಟಡಿ ಮಾಡೋಕೆ, ಇತಿಹಾಸಗಾರರು ಬರ್ತಾರೆ.
ಓ ಒಂದು ನಿಮಿಷ, ಈ ಕಡೆ ಈ ಕಡೆ ಹಾಂ ಹಾಂ ಇಲ್ಲಿ ಕೂತು ಅದು ಕೆಳಗಡೆ ನೋಡ್ತಿದ್ದೆ.
ವೀಕ್ಷಣೆ ಮಾಡ್ತಿದ್ವಿ. ಅದು ದೇಸಾರು ಕುಂತು ಹೆಣ್ಣು ಮಕ್ಳಿಗೆ ಆ ಆಚೆ ಕಡೆ ಒಂದು ಇದು ಅವಾಗೆಲ್ಲ ಘೋಷ ಪದ್ಧತಿ.
ಘೋಷ ಇತ್ತು. ಹಾಂ ಹಾಂ ಹಾಂ
ಅಲ್ಲಿ ಆ ರೂಮ್ದಾಗ ಆಚೆ ಕಡೆ ಒಂದು ರೂಮ್ ಅದ, ಅಲ್ಲಿ ಅದು ಗ್ಲಾಸ್ ಐತಿ ನೋಡ್ರಿ, ಅದು ಓಪನ್ ಐತೆ, ಅದು ಮುಂದೆ ಕರ್ಟನ್ ಹಾಕಿದ್ರು.
ಹಾಂ ಹಾಂ
ಅದು ಒಳಗೆ ಕುಂತ್ರು ನೋಡಿ.
ಈಗ ಸೀದಾ
ಇದೆಲ್ಲ ಮೇಲ್ಮುದ್ದಿತ್ತು ಅದು.
ಮೇಲೇನು ಓಪನ್ ಅದ?
ಓಪನ್ ಇದು ತಗಡು ಹಾಕಿದ್ರು ಮ್ಯಾಲಿಂದ. ಇವೆಲ್ಲ ರಿಪೇರಿ ಬಂದು ಇದು ಇದು ಬಿಚ್ಚಿದ್ರೆ ಇದು ಮುಂದೆ ಯಾಕಂದ್ರೆ ಸುಮ್ಮ ಇಷ್ಟಕ್ಕೆ ಬಿಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರು ಚಲೋ ಇದನ್ನು ಕರ್ಕೊಂಡ್ಬಂದು ನೋಡಿ ಬಿಡಿಸ್ಬೇಕು.
ಚಲೋ ಆರ್ಕಿಟೆಕ್ಚರ್.
ಇವು ಎಲ್ಲ ನಮ್ಮ ಹೊಲಗಳ್ರಿ. ಕೆಳಗೆ ಏನು ಕಾಣ್ತದೆ? ಹುಣಸೆ ಗಿಡ ಇವೆಲ್ಲ ಕಾಣ್ತಾವಲ್ಲ, ಈ ಕೆಳಗೆಲ್ಲ ಕಬ್ಬು ಕಾಣ್ತೈತಿ.
ಹಾಂ ಹಾಂ ನಿಮ್ಗೆ ಹಾಂ ಹಾಂ
ಇವೆಲ್ಲ ಇವೆಲ್ಲ ನಮ್ಮ ತೋಟ ಅರವತ್ತು ಎಕರೆ ಐತಿ ಇದೆ. ಎಲ್ಲಿ ನೀರು
ಹಾಗೆ ಹಾಗೆ ಅದ.
ಹಾಗೆ ಹಾಗೆ ಮ್ಯಾಗಿಂದ ಕೆಳಗಿನ ಮಟ್ಟ ಹಾಗೆ ಅದು.
ಹಾಂ, ಎಲ್ಲಿ ಇಲ್ಲಿ ಅದ?
ಅದೈತ್ರಲ್ಲ ಕೋಟೆ ಕಾಣ್ತೈತಿ, ಅದ್ರಾಗ ಹಾಗೆ ಇದೆ.
ಕೊಡ್. ಹಾಂ, ಅದ ಅದ ಹಾಗೆ ಅದ.
ಈಗ ಅಲ್ಲಿ ದೇವಸ್ಥಾನ ಐತಲ್ಲ ಶ್ರೀಕೃಷ್ಣ ಅದ್ರಾಗ ಅಂಬಾರಿ.
ಹ್ಞೂ ಹ್ಞೂ ಹ್ಞೂ. ಇಲ್ಲಿ ಅಡ್ಡಾಡ್ಲಿಕ್ಕೆ ಅನಿಸ್ತದೆ.